ವಿಧಾನಸಭೆ ಕಲಾಪದಲ್ಲಿ ಕೇಂದ್ರ ರಾಜ್ಯ ತೆರಿಗೆ ಬಗ್ಗೆ ಫೈಟ್ ನಡೆದಿದೆ. ನೋಡಿ, ವಿಧಾನಸಭೆ ಕಲಾಪದಲ್ಲಿ ನಡೆದಿರುವಂತಹ ಫೈಟ್ ಇದು. ವಿಪಕ್ಷಗಳ ಆಕ್ರೋಶಕ್ಕೆ ಶಿವಲಿಂಗೇಗೌಡ ಹೇಳಿಕೆ ಕಾರಣವಾಗಿರುವಂಥದ್ದು. ನಮ್ಮ ರಾಜ್ಯವು ತೆರಿಗೆ ಸಂಗ್ರಹದಲ್ಲಿ ಮೊದಲ ಸ್ಥಾನದಲ್ಲಿದೆ, ಆದರೆ ನಮ್ಮ ತೆರಿಗೆ ಆದಾಯ ಕೇಂದ್ರ ತಗೊಂಡು ಹೋಗ್ತಾ ಇದೆ. ಶೇಕಡ 50ರಷ್ಟಕ್ಕೂ ಹೆಚ್ಚು ತೆರಿಗೆ ಕೇಂದ್ರಕ್ಕೆ ಕೊಡಬೇಕಾಗಿಲ್ಲ ಅಂತ ಶಾಸಕ ಕೊಟ್ಟಿರುವಂತಹ ಹೇಳಿಕೆ ಇದೀಗ ವಿಧಾನಸಭಾ ಕಲಾಪದಲ್ಲಿ ದೊಡ್ಡ ಫೈಟ್ಗೆ ಕಾರಣವಾಯಿತು ಅಂತಾನೆ ಹೇಳಬಹುದು. ಶಿವಲಿಂಗೇಗೌಡರ ಹೇಳಿಕೆಗೆ ಬಿಜೆಪಿ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದು ಸದನದಲ್ಲಿ ಗದ್ದಲ ನಡೆದಿದೆ. ವಿಪಕ್ಷಗಳ ಆಕ್ರೋಶಕ್ಕೆ ಶಿವಲಿಂಗೇಗೌಡ ಹೇಳಿಕೆ ಕಾರಣವಾಗಿರುವಂಥದ್ದು.
ದೇಶದ ಹಣಕಾಸಿನ ವ್ಯವಸ್ಥೆ,
ಮಂತ್ರಿ ಗ್ಯಾರಂಟಿ.
ಹಣಕಾಸಿನ ವ್ಯವಸ್ಥೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಕ್ಕೂಟದ ವ್ಯವಸ್ಥೆ ಒಳಗೆ ಇರುತ್ತೆ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಕೊಡಬೇಕಾದಿರುತ್ತೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಗಳಿಗೆ ಕೊಡಬೇಕಾದಂಥ ವ್ಯವಸ್ಥೆ ಇರುತ್ತೆ. ಅಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ನಮಗೆ ಯಾವ ರೀತಿ ಹಣಕಾಸಿನ ವ್ಯವಸ್ಥೆನಲ್ಲಿ ನಮಗೆ ಮಲತಾಯಿ ಧೋರಣೆ ತೋರಿದೆ ಹಾಗೂ ನಮಗೆ ಈ ಹಣಕಾಸಿನ ವ್ಯವಸ್ಥೆಯಿಂದಲೇ ನಮ್ಮ ರಾಜ್ಯದ ಅಭಿವೃದ್ಧಿ, ಸರ್ವತೋಮುಖವಾದಂಥ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕೆ ನಾನು ವೈಟ್ ಪೇಪರ್ನ ಡಿಮ್ಯಾಂಡ್ ಮಾಡಿ, ನಾನೇನು ಮುಚ್ಚುಮರೆ ಇಲ್ಲ, ಸರ್ಕಾರನ ವೈಟ್ ಪೇಪರ್ ಕೇಳ್ತಾ ಇದ್ದೀನಿ. ಏನೇನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಒಕ್ಕೂಟ ವ್ಯವಸ್ಥೆಯಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳ ಮತ್ತು ಎಲ್ಲರ ವ್ಯವಸ್ಥೆನ ನೀವು ಸಂಪೂರ್ಣವಾಗಿ ನನಗೆ ವೈಟ್ ಪೇಪರನ್ನು ಕೊಡಬೇಕು.